ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. Koppal ಲೋಕಸಭಾ ಕ್ಷೇತ್ರದಲ್ಲಿ ಈಗ ಕಾಂಗ್ರೆಸ್ ಕೊನೆಯ ಸುತ್ತಿನ ಇವಿಎಂ ಮತ ಎಣಿಕೆಯಲ್ಲಿ 47,055 ಮತಗಳ ಅಂತರದಲ್ಲಿ ಜಯಗಳಿಸಿದ್ದಾರೆ. ಕಾಂಗ್ರೆಸ್ ಹಿಟ್ನಾಳ್ 47,055 ಮತಗಳ ಅಂತರದಲ್ಲಿ ಜಯಗಳಿಸಿದ್ದಾರೆ. ಅಭ್ಯರ್ಥಿವಾರು ಮತಗಳು: ರಾಜಶೇಖರ್ ಹಿಟ್ನಾಳ್ ಕಾಂಗ್ರೆಸ್ 6,61,921, ಡಾಕ್ಟರ್ ಬಸವರಾಜ್ ಬಿಜೆಪಿ 6,14,866, ಶಂಕರ್ ಬಿಎಸ್ಪಿ 7,031, ಅನ್ನೋಜಿರಾವ್ ಎನ್ಜೆಪಿ 1,113, ಡಿ ದುರ್ಗಾ ಪ್ರಸಾದ್ ಚಾಲೆಂಜರ್ ಪಕ್ಷ 798, ನಿರುಪಾದಿ ಕೆಆರ್ಎಸ್ ಪಕ್ಷ 891, ರಂಜಾನ್ ನಬಿ ಎಐಯುಸಿ 800, ಶರಣಪ್ಪ ಎಸ್ಯುಐ 1,097, ಶರಣಬಸಪ್ಪ ಆರ್ಪಿಐ 770, ಇಮಾಮ್ ಸಾಬ್ ಮುಲ್ಲಾ ಪಕ್ಷೇತರ 728, ಕರೀಂ ಶಾಬ್ ಗಚ್ಚಿನಮನಿ ಪಕ್ಷೇತರ 1,233, ಕಾಳಪ್ಪ ಬಡಿಗೇರ್ ಪಕ್ಷೇತರ 1,968, ಪಯ್ಯ ಗಣೇಶ ಪಕ್ಷೇತರ 1,992, ನಾಗರಾಜ ಕಲಾಲ್ ಪಕ್ಷೇತರ 1,991, ಕರಡಿ ಬಸವರಾಜ ಪಕ್ಷೇತರ 5,870, ಮಲ್ಲಿಕಾರ್ಜುನ್ ಹಡಪದ್ ಪಕ್ಷೇತರ 7,309, ರುಕ್ಮಿಣಿ ಪಕ್ಷೇತರ 5,279, ಸುರೇಶ್ ಗೌಡ ಪಕ್ಷೇತರ 4,640, ಹನುಮೇಶ್ ಪಕ್ಷೇತರ 1,249, ನೋಟಾ 3,486.
ನಮ್ಮ Koppal ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರ ಬಾಂಧವರಿಗೆ ಕೂಡ ನಾನು ಅಭಿನಂದಿಸ್ತೇನೆ. ಮತ್ತು ಅದರಲ್ಲಿ ವಿಶೇಷವಾಗಿ ನಮ್ಮ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಎಲ್ಲ ಮತದಾರ ಬಾಂಧವರು ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಎಲ್ಲ ಹಿರಿಯ ಮುಖಂಡರು, ಕಾರ್ಯಕರ್ತರಿಗೆ, ಎಲ್ಲ ಮತದಾರ ಬಾಂಧವರಿಗೆ ನಾನು ಅಭಿನಂದಿಸ್ತೇನೆ. ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 2,700 ಅಧಿಕ ಮತಗಳು, 2633, 2633, round off to 2700 ಹಂಗೆ ಅಧಿಕ ಮತಗಳು ಬಂದಿದ್ದಾವೆ. ಆದಾಗ್ಯೂ ಕೂಡ Karnataka ದಲ್ಲಿ ನಮ್ಮ ನಿರೀಕ್ಷೆ ಏನು, ನಾನು ಮಾಡಿಕೊಂಡು 14 ಬರುತ್ತೆ ಅಂತ ಇತ್ತು ನಮ್ಮ ಇದರಲ್ಲಿ. ಆದರೆ ಕೆಲವು ಸಂದರ್ಭದಲ್ಲಿ ನಮ್ಮ ನಿರೀಕ್ಷೆಗಳು ಕಡಿಮೆ ಆಗಲಿಕ್ಕೆ ಸಾಧ್ಯತೆಗಳಾಗ್ತದೆ. ಈಗ ಸುಮಾರು 9-10 ಮಧ್ಯದಲ್ಲಿ ಇದ್ದೇವೆ. ಆದಾಗ್ಯೂ ಕೂಡ ಇವತ್ತು ಜನ ಮುಖ್ಯವಾಗಿ ಸಿದ್ದರಾಮಯ್ಯನವರ ಆಡಳಿತಕ್ಕೆ ಮೆಚ್ಚಿ ಸುರಪುರದಲ್ಲಿ ನಮ್ಮ ಬೈ ಎಲೆಕ್ಷನ್ MLA candidate ಸುಮಾರು 18,000 ಅಧಿಕ ಮತಗಳಿಂದ ಆಯ್ಕೆಯಾಗಿದ್ದಾರೆ. ಅದರಿಂದ ಸ್ಪಷ್ಟವಾಗಿ ತೋರಿಸ್ತದೆ, ಜನ ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಆಡಳಿತವನ್ನು ಮೆಚ್ತಾರೆ. ಕೇಂದ್ರದಲ್ಲಿ ಅವರು ಇನ್ನೊಂದು ಸಾರಿ ಬಿಜೆಪಿಗೆ ಅವಕಾಶ ಕೊಡಬೇಕು ಅನ್ನೋಂಥ ವಿಚಾರದಲ್ಲಿ ನಮ್ಮ ರಾಜ್ಯದಲ್ಲಿ ಮತ ಹಾಕಿದಂಗೆ ಕಾಣಿಸ್ತದೆ. ಆದರೆ ಇದು ಸ್ಪಷ್ಟವಾಗಿ ಗೊತ್ತಾಗ್ತದೆ, ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಆಡಳಿತಕ್ಕೆ ಜನ ಮನ್ನಣೆ ಕೊಟ್ಟಿದ್ದಾರೆ ಅಂತ. ಇದಕ್ಕೆ ಕಾರಣ ಬೈ ಎಲೆಕ್ಷನ್ ಸುರ್ಪುರ್. ಅದೇನೇ ಇರಲಿ, ನಮ್ಮ ಹೈದರಾಬಾದ್ Karnataka ದ 5 ಲೋಕಸಭಾ ಕ್ಷೇತ್ರದಲ್ಲಿ, ಅಂದ್ರೆ ಇನ್ಕ್ಲೂಡಿಂಗ್ ಬಳ್ಳಾರಿ, ನಮ್ಮ 5 ಮತಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗಳು ಜಯಗಳಿಸಿದ್ದಾರೆ. ಇದಕ್ಕೆ ಕಾರಣ ನಮ್ಮ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪರಿಶ್ರಮ ಇದೆ ಅವರು ಈ ಭಾಗದ ಅಭಿವೃದ್ಧಿಗಾಗಿ. ಹೀಗಾಗಿ ಖರ್ಗೆ ಅವರ ನಾಯಕತ್ವವನ್ನು ಮೆಚ್ಚಿ ಕೂಡ ಹೈದರಾಬಾದ್ Karnataka ದಲ್ಲಿ ಇವತ್ತು ಹೆಚ್ಚು ಸ್ಥಾನಗಳನ್ನು ಗೆಲ್ಲಲಿಕ್ಕೆ ಸಾಧ್ಯ ಆಗಿದೆ. ಈ ಹಿನ್ನೆಲೆಯಲ್ಲಿ ನಾನು ಒಟ್ಟಾರೆ ಯಲಬುರ್ಗಾ ಮತದಾರ ಕ್ಷೇತ್ರದ ನಮ್ಮ ಕಾರ್ಯಕರ್ತರು, ಮತದಾರ ಬಾಂಧವರು ತಮ್ಮೆಲ್ಲರೂ ಕೂಡ ಅಭಿನಂದಿಸ್ತೇನೆ. ಇನ್ನು ಎರಡನೇದಾಗಿ ಅಖಿಲ ಭಾರತ ಮಟ್ಟದಲ್ಲಿ ನೋಡಿ, ಅಖಿಲ ಭಾರತ ಮಟ್ಟದಲ್ಲಿ 400 ಪಾರ್ ಅಂತ ಅಂದ್ರೆ 400ಕ್ಕಿಂತ ಹೆಚ್ಚು ಸೀಟುಗಳನ್ನ ಮೋದಿಯವರ ನೇತೃತ್ವದ ಮತ್ತು ಬಿಜೆಪಿ ಕೊಡಬೇಕು ಅಂತ ಹೇಳಿ ಅವರು ಪ್ರಚಾರ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತೇನಾಗಿದೆ, ಅವರು ಸಿಂಪಲ್ ಮೆಜಾರಿಟಿ ಬರಕ್ಕಾಗ್ತಾ ಇಲ್ಲ. ಬಿಜೆಪಿ ಬಂದಿಲ್ಲ, ಸಿಂಪಲ್ ಮೆಜಾರಿಟಿ 240 ನಿಲ್ತಾ ಇದ್ದಾರೆ. ನಾನು ಹೇಳಿದ್ದೆ 230 240, ಗೊತ್ತಲ್ಲ ನಿಮ್ಗೆ, ನಾನು ಹೇಳೇ ಬಿಟ್ಟಿದ್ದೆ ನಿಮ್ಗೆಲ್ಲ 240 230 ಅಂತ ಇತ್ತು. ನಮ್ಮ Karnataka ದಲ್ಲಿ ಮತ್ತು ಒಡಿಸಾದಲ್ಲಿ ಮತ್ತು ಕೆಲವು 2-3 ರಾಜ್ಯದಲ್ಲಿ ಇನ್ನೊಂದು 25-30 ಸೀಟ್ ಕಡಿಮೆ ಆಗಕ್ಕೆ ಸಾಧ್ಯ ಇದೆ. ಅದೆಲ್ಲ ಸೀಟ್ ಕಡಿಮೆ ಆಗಿದ್ರೆ 210ಗೆ ಆಗ್ತಾ ಇದ್ರು. 210 ಅಂದ್ರೆ ಬಿಜೆಪಿ ಈಗಲೂ ಕೂಡ ಅವ್ರಿಗೆ ಸ್ಪಷ್ಟ ಬಹುಮತ ಬಂದಿಲ್ಲ. ಅಂದ್ರೆ ಮೋದಿಯವರಿಗೆ ಆಡಳಿತವನ್ನ ಜನ ಮೆಚ್ಚಿಲ್ಲ ಅಂತ ಅರ್ಥ. ಅಯೋಧ್ಯದಲ್ಲೇನೆ ಬಿಜೆಪಿ ಕ್ಯಾಂಡಿಡೇಟ್ ಸೋತರು ಅಂದ್ರೆ ಅದರ ಅರ್ಥ ಏನ್ ತೋರಿಸ್ತದೆ? ಜನ ಜಾತಿ ಧರ್ಮ ಹಣಕ್ಕೆ ಬೆಂಬಲ ಕೊಡೋದಿಲ್ಲ. ಎಷ್ಟೋ ಜನ ಹಣ ಖರ್ಚು ಮಾಡಿದಂತ ಅಭ್ಯರ್ಥಿಗಳು ಬಾಬಾ ಇವತ್ತು ಬರ್ರಿ, ನಾನು ಬಹಳಷ್ಟು ಹೇಳಿದ್ದೇನೆ. ಜಾತಿ ಧರ್ಮ ಹಣಕ್ಕೂ ಕೂಡ ಜನ ಮನ್ನಣೆ ಕೊಡುವುದಿಲ್ಲ. ಅದಕ್ಕೆ ಅಯೋಧ್ಯ ದೊಡ್ಡ ಸಾಕ್ಷಿ. ಅಯೋಧ್ಯದಲ್ಲಿ ಒಂದು ಬಿಜೆಪಿ ಕ್ಯಾಂಡಿಡೇಟ್ ಸೋಲ್ತಾ ಇದೆ. ಹಣ ಖರ್ಚು ಮಾಡಿದವರು ಬಹಳಷ್ಟು ಜನ ಇದ್ದಾರೆ. I don't want to name them. ಆದ್ರೆ ಯಾರು ಆರಿಸಿ ಬರಲಿಲ್ಲ. ಹೀಗಾಗಿ ಜನ ಆಯಾ ಸಮಯದ ತಕ್ಕ ಹಾಗೆ ಅಭ್ಯರ್ಥಿಗಳನ್ನ ಮತ್ತು ಪಕ್ಷಗಳನ್ನ ಗುರುತಿಸಿ ಮತ ಹಾಕ್ತಾರೆ. ಒಟ್ಟಾರೆ ಅಭಿವೃದ್ಧಿಗಾಗಿ ಜನ ಮನ್ನಣೆ ಕೊಡ್ತಾರೆ. ಇದು ಮೋದಿ ಅವ್ರಿಗೆ ಆದಂತ ಬಹಳ ಹಿನ್ನಡೆ ಇದು. ಯಾಕಂದ್ರೆ ಮೆಜಾರಿಟಿ ಬರ್ಲಿಕ್ಕೆ ಸಾಧ್ಯ ಆಗಿಲ್ಲ ಅವ್ರಿಗೆ. ಅದಕ್ಕೆ ಸರ್ಕಾರದ ರಚನೆ ಆಗೋದು ಕಷ್ಟ ಅಂತ ತೋರಿಸ್ತದೆ ನನಗೆ. ನನಗೆ ಗೊತ್ತಿರೋ ಮಟ್ಟಿಗೆ ಕೇಂದ್ರದಲ್ಲಿ NDA ಸರ್ಕಾರ ಬರೋದು ಕಷ್ಟ ಇದೆ. ಯಾಕಂದ್ರೆ ಅವರು 290 ಒಳಗಿದ್ದಾರೆ ಇನ್ನು, ಅಂದ್ರೆ 20 ಸೀಟ್ಸ್ ಅಷ್ಟೇ ಹೆಚ್ಚು ಕಡಿಮೆ. ಆಂಧ್ರದ್ದು ಚಂದ್ರಬಾಬು ನಾಯ್ಡು ಏನೋ ಹೊರಟು ಹೋಗ್ಬಿಟ್ರೆ ಅಥವಾ JDU ಯಾರು ಬಿಹಾರದಲ್ಲಿ ನಿತೀಶ್ ಕುಮಾರ್ ಏನು ಇಬ್ರು ತೀರ್ಮಾನ ತೆಗೆದುಕೊಂಡ್ರೆ I don't think there is NDA government ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಬಹಳಷ್ಟು ರಾಜಕೀಯ ಬದಲಾವಣೆಗಳು ಕೂಡ ಕೇಂದ್ರ ಮಟ್ಟದಲ್ಲಿ ಆಗ್ತದೆ. ನೋಡೋಣ ಏನಾಗ್ತದೆ. ಒಟ್ಟಾರೆ ಒಂದು NDA ಇಲ್ಲದಂತ ಸರ್ಕಾರ, ಅಂದ್ರೆ ನಮ್ಮ ಕಾಂಗ್ರೆಸ್ ಬೆಂಬಲಿತ ಸರ್ಕಾರ ಅಥವಾ ಕಾಂಗ್ರೆಸ್ಸಿನ ಸರ್ಕಾರ ರಚನೆ ಆಗೋ ಅವಕಾಶ ಇದೆ. ಆದರೆ ಜನರಿಗೆ ಒಳ್ಳೇದಾಗ್ತದೆ ಅಂತ ನಾನು ಬಯಸಿದ್ದೇನೆ. ಅದಕ್ಕೆ ಕೊನೆಯದಾಗಿ ಮತ್ತೊಮ್ಮೆ ನಾನು ಎಲ್ಲರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಮತ್ತು ಮಾಧ್ಯಮದ ಸ್ನೇಹಿತರಿಗೂ ಕೂಡ ತಾವೆಲ್ಲ ಮತ ಹಾಕಿದ್ದೀರಿ, ಅದಕ್ಕೆ ತಮಗೆ ಅಭಿನಂದನೆ ಸಲ್ಲಿಸ್ತೇನೆ. Thank you. ಬರಲಿಲ್ಲ. ಹೀಗಾಗಿ ಜನ ಆಯಾ ಸಮಯದ ತಕ್ಕ ಹಾಗೆ ಅಭ್ಯರ್ಥಿಗಳನ್ನ ಮತ್ತು ಪಕ್ಷಗಳನ್ನ ಗುರುತಿಸಿ ಮತ ಹಾಕ್ತಾರೆ. ಒಟ್ಟಾರೆ ಅಭಿವೃದ್ಧಿಗಾಗಿ ಜನ ಮನ್ನಣೆ ಕೊಡ್ತಾರೆ. ಇದು ಮೋದಿಯವ್ರಿಗೆ ಆದಂಥ ಬಹಳ ಹಿನ್ನಡೆ ಇದು. ಯಾಕಂದ್ರೆ ಮೆಜಾರಿಟಿ ಬರ್ಲಿಕ್ಕೆ ಸಾಧ್ಯ ಆಗಿಲ್ಲ ಅವ್ರಿಗೆ. ಅದಕ್ಕೆ ಸರ್ಕಾರದ ರಚನೆ ಆಗೋದು ಕಷ್ಟ ಅಂತ ತೋರಿಸ್ತದೆ ನನಗೆ. ನನಗೆ ಗೊತ್ತಿರೋ ಮಟ್ಟಿಗೆ ಕೇಂದ್ರದಲ್ಲಿ NDA ಸರ್ಕಾರ ಬರೋದು ಕಷ್ಟ ಇದೆ. ಯಾಕಂದ್ರೆ ಅವರು 290 ಒಳಗಿದ್ದಾರೆ ಇನ್ನು, ಅಂದರೆ 20 ಸೀಟ್ಸ್ ಅಷ್ಟೇ ಹೆಚ್ಚು ಕಡಿಮೆ. ಆಂಧ್ರದ್ದು ಚಂದ್ರಬಾಬು ನಾಯ್ಡು ಏನೋ ಹೊರಟು ಹೋಗ್ಬಿಟ್ರೆ ಅಥವಾ JDU ಯಾರು ಬಿಹಾರದಲ್ಲಿ ನಿತೀಶ್ ಕುಮಾರ್ ಏನು ಇಬ್ಬರು ತೀರ್ಮಾನ ತೆಗೆದುಕೊಂಡ್ರೆ I don't think there is NDA government ಆಗಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಬಹಳಷ್ಟು ರಾಜಕೀಯ ಬದಲಾವಣೆಗಳು ಕೂಡ ಕೇಂದ್ರ ಮಟ್ಟದಲ್ಲಿ ಆಗ್ತದೆ. ನೋಡೋಣ ಏನಾಗ್ತದೆ. ಒಟ್ಟಾರೆ ಒಂದು NDA ಇಲ್ಲದಂಥ ಸರ್ಕಾರ, ಅಂದರೆ ನಮ್ಮ ಕಾಂಗ್ರೆಸ್ ಬೆಂಬಲಿತ ಸರ್ಕಾರ ಅಥವಾ ಕಾಂಗ್ರೆಸ್ಸಿನ ಸರ್ಕಾರ ರಚನೆ ಆಗೋ ಅವಕಾಶ ಇದೆ. ಆದರೆ ಜನರಿಗೆ ಒಳ್ಳೇದಾಗ್ತದೆ ಅಂತ ನಾನು ಬಯಸಿದ್ದೇನೆ. ಅದಕ್ಕೆ ಕೊನೆಯದಾಗಿ ಮತ್ತೊಮ್ಮೆ ನಾನು ಎಲ್ಲರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಮತ್ತು ಮಾಧ್ಯಮದ ಸ್ನೇಹಿತರಿಗೂ ಕೂಡ ತಾವೆಲ್ಲ ಮತ ಹಾಕಿದ್ದೀರಿ, ಅದಕ್ಕೆ ತಮಗೆ ಅಭಿನಂದನೆ ಸಲ್ಲಿಸ್ತೇನೆ. Thank you.
ತಾಜಾ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.
TV24 ನ್ಯೂಸ್ಗೆ